Hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಎಂಡ್ವರೆಗೂ ನೋಡಿ. ಒಂದು ಮುಖ್ಯವಾದ ವಿಷಯನ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ನಾನು ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡ್ತೀನಿ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ತುಂಬ ದಿನವೇ ಆಗ್ಬಿಟ್ಟಿತ್ತು ಮೊಳಕೆ ಕಟ್ಟಿದ ಸಾಂಬಾರು ಮಾಡಿ. ನಮ್ಮ ಹಳ್ಳಿಗಳ ಕಡೆಯಲ್ಲಿ ಒಂದು ವೀಕಿಗೆ ಟೂ ಟೈಮ್ಸ್ ಆದ್ರೂ ಈ ರೀತಿ ಮೊಳಕೆ ಕಟ್ಟಿದ ಸಾರುಗಳನ್ನ ಮಾಡ್ತಾರೆ. ಬಟ್ ಯಾವ ರೀತಿ ಮಾಡ್ತೀವಿ, ಏನೇನೆಲ್ಲ ಹಾಕ್ತೀವಿ ಅಂತ ಎಲ್ಲಾಗೂ ತೋರಿಸಿದ್ದೀನಿ ಮತ್ತು ಡಿಸ್ಕ್ರಿಪ್ಷನ್ಸಲ್ಲೂ ಹಾಕಿರ್ತೀನಿ. ಹಾಗೆ ಯಾರಿಗಾದರೂ ಬೇಕಂದರೆ ಹೋಗಿ ಚೆಕ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡು ನೈಸ್ನ ಪೇಸ್ಟ್ನ ಮಾಡಿದೆ. ಅದಾದಮೇಲೆ ಒಂದೆರಡು ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಹಾಗೆ ಚಕ್ಕೆ ಲವಂಗ ಒಂದು ಒಂದು ಇಂಚಷ್ಟು ಚಕ್ಕೆ ಮತ್ತು ಒಂದು ನಾಲ್ಕೈದರಿಂದ ಲವಂಗ ಹಾಕ್ಕೊಂಡು ಇಷ್ಟನ್ನು ನೈಸ್ ಪೇಸ್ಟ್ ಮಾಡ್ಕೊಂಡು ಮತ್ತು ಖಾರದ ಪುಡಿ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಗ್ರೈಂಡ್ನ ಮಾಡಿಕೊಂಡ್ರೆ ಮಸಾಲೆ ಅನ್ನೋದು ರೆಡಿ ಆಗಿಬಿಡುತ್ತೆ. ಹಾಗೆ ಒಂದು ಕುಕ್ಕರ್ನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಆಯಲ್ನ ಹಾಕಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಥ ಈರುಳ್ಳಿನ ಹಾಕಿ ಮತ್ತು ಮೊಳಕೆ ಕಳಿ ಕಟ್ಟಿರೋಂಥ ಕಾಳನ್ನ ಹಾಕಿ ಫ್ರೈನ ಮಾಡಿ, ಈ ಏನು ತೆಗ್ದಿದ್ದೀವಿ ಮಸಾಲೆನ ನೈಸಾಗಿ ಗ್ರೈಂಡ್ ಮಾಡಿ ಆ ಮಸಾಲೆನ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿನ ಹಾಕ್ಬಿಟ್ಟು ಗ್ರೈಂಡ್ ಮಾಡಿರ್ತೀವಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ಒಂದೆರಡು ವಿಸಲ್ ಹೊಡ್ಸಿದ್ರೆ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಅಂದರೆ ಸಿಂಪಲ್ ಇಂಗ್ರೀಡಿಯೆಂಟ್ ಹಾಕಿರೋದ್ರಿಂದ ಸಾಂಬಾರು ಕೂಡ ಟೇಸ್ಟಿಯಾಗಿ ಬರುತ್ತೆ. ಬಟ್ ತುಂಬ ಮಸಾಲೆ ಮಸಾಲೆ ಅಂತ ಏನು ಅನಿಸಲ್ಲ, ಇಷ್ಟಪಟ್ಟು ತಿನ್ಬೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಹಾಗೆ ಪಾತ್ರೆಗಳಿತ್ತು ಅಂದ್ಬಿಟ್ಟು ಅಡುಗೆ ಮನೇನ ಆವಾಗವಾಗನೇ ಕ್ಲೀನ್ ಮಾಡ್ಕೊಂಬಿಟ್ರೆ ಮತ್ತೆ ಕೆಲಸ ಇರಲ್ಲ. ಬಟ್ ನಾವು ಶಾಪ್ನಲ್ಲಿ ಕೆಲಸ ಮಾಡೋದ್ರಿಂದ ಈ ರೀತಿ ಟೈಮ್ನ ಸೇವ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ನಮಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಬಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಲ್ಲಲ್ಲೇ ಬಿಟ್ಟು ಹೋದರೆ ನೆಕ್ಸ್ಟು ಮನೆಗೆ ಬಂದು ಬೇರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇರಲ್ಲ, ಆ ರೀತಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ನಾನೆಲ್ಲ ಅಡುಗೆ ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಸಾಂಬಾರು ಕೂಡ ಕಡಿಮೆ ಇಂಗ್ರೀಡಿಯೆಂಟ್ ಆಗೋ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಪ್ಪ ವಿಷಯ ಅಂತ ಅಂದರೆ, ನಾನು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರಾಗಿರೋದ್ರಿಂದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗಿದೆ ಅನ್ನೋದು ಗೊತ್ತು. ಬಟ್ ಅದಾದಮೇಲೆ ನಾನು ಈಗ ರೀಸೆಂಟಾಗಿ ಒಂದು ತ್ರೀ ಇಯರ್ಸ್ ಬ್ಯಾಕು ನಾನು ಶಾಪ್ನ ಓಪನ್ ಮಾಡಾದಮೇಲೆ ಪ್ರತಿಯೊಬ್ಬರೂ ಅಲ್ಲಿಗೆ ನನ್ನ ಶಾಪ್ನಲ್ಲಿ ಬರೋರಾಗಿರ್ಬೋದು, ಅವರು ಪ್ರತಿಯೊಬ್ಬರೂ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಮಸ್ಯೆಗಳಿರುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲರ ಮಧ್ಯದಲ್ಲಿ ಅವರಿಗೂ ಕೂಡ ನಾವು ನಮ್ಮ ಹತ್ರನೂ ಇದ್ದಿದ್ರೆ ನಾವು ಈ ರೀತಿ ಮಾಡ್ಕೋಬೋದಿತ್ತು, ನಮ್ಮ ಹತ್ರ ಇದ್ದಿದ್ರೆ ಆ ರೀತಿ ಇರ್ಬೋದಿತ್ತು ಅನ್ನೋ ಕನ್ಸುಗಳು ಕಾಣೋರೇ ಜಾಸ್ತಿ ಹೊರತು ಈಡೇರಿಸ್ಕೊಳ್ಳೋರು ತುಂಬಾ ಕಡಿಮೆನೇ ಅಂತಲೇ ಹೇಳ್ಬೋದು. ಅದು ಒಂದಲ್ಲ ಒಂದು ದಿನ ನನಗೂ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದಕ್ಕೋಸ್ಕರ ನಾನು ಜಸ್ಟು ಫೈವ್ ನೈಂಟಿ ನೈನ್ಗೆ ಐಬ್ರೋಸು ಮತ್ತು ಫೇಶಿಯಲು ಮತ್ತು ಹೇರ್ ಕಟ್ಟಿಂಗ್ನ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಜನಗಳ ರಿಕ್ವೆಸ್ಟ್ ಮೇರೆಗೆ ನಾನು ಹೋಗಿ ನಾನು ಕಲ್ತ್ಕೊಂಡು ಬಂದಿರೋ ಕಾರಣ ನನ್ನಿಂದ ಏನಾದರೂ ಜನಗಳಿಗೆ ಎಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಜಸ್ಟ್ ಫೈವ್ ನೈಂಟಿ ನೈನ್ಗೆ ಈ ರೀತಿಯಾಗಿ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ಮೂರು ಕೆಲಸಗಳನ್ನ, ಹೇರ್ ಕಟ್ ಆಗಿರ್ಬೋದು, ಐಬ್ರೋಸ್ ಆಗಿರ್ಬೋದು ಮತ್ತು ಫೇಶಿಯಲ್ ಆಗಿರ್ಬೋದು, ಈ ರೀತಿ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇವಾಗಲೇ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಈಗ ದಸರಾ ಫೆಸ್ಟಿವಲ್ ಬಂದಿರೋ ಕಾರಣ ಈಗ ನಮ್ಮ ಕಡೆ ಫ್ಯಾಕ್ಟ್ರಿ ಸೈಡು ತುಂಬ ಫ್ಯಾಕ್ಟ್ರಿಗಳಿದೆ, ತುಂಬ ಜನಗಳು ಫ್ಯಾಕ್ಟ್ರಿಗಳಿಗೆ ಹೋಗೋ ಕಾರಣ ಹೆಣ್ಮಕ್ಳುಗಳು ಅವರಿಗೆ ಈ ದಸರಾಗಳಲ್ಲಿ ಈ ರೀತಿ ಮಾಡೋದ್ರಿಂದ ಅವ್ರಿಗೂ ಕೆಲವರು ಒಬ್ರಿಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಟೈಮಲ್ಲಿ ಹೇಳ್ತಿದ್ದೀನಿ. ಬಟ್ ನಾನು ನಮ್ಮ ಶಾಪ್ ಲೊಕೇಟ್ ಆಗಿರೋ ಪ್ಲೇಸ್ ಬಂದು ನಿಟ್ಟೂರು ಕೆಂಪ್ನಲ್ಲಿ, ಕುಣಿಗಲಿಂದ ಸಿಕ್ಸ್ಟೀನ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ಮ ಊರು ಬಂದು. ಹಾಗೆ ನಾನು ಶಾಪ್ನ ಕ್ಲೋಸ್ ಮಾಡ್ಕೊಂಡು ಹೊರಗಡೆ ಹೋಗಿ ಮೇಕಪ್ನ ಮಾಡೋಕ್ಕಾಗ್ತಲೇ ಇರೋ ಕಾರಣ ಈ ರೀತಿ ನಾನು ಶಾಪ್ನಲ್ಲೇ ಏನಾದರೂ ಜನಗಳಿಗೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಐಡಿಯಾನ ಮಾಡಿದ್ದೀನಿ. ಅದಾದಮೇಲೆ ನಾನು ಒಂದು ದಿನಕ್ಕೆ ಒಬ್ರಿಗೆ ಅಷ್ಟೇ ಮಾಡೋಕ್ಕಾಗೋದು. ಯಾಕೆ ಅಂತಂದರೆ ನನಗೂ ಬೇರೆ ಕೆಲಸಗಳಿರೋ ಕಾರಣ ಒಂದೇ ದಿನದಲ್ಲಿ ಎಲ್ಲರೂ ಬಂದರೆ ನಾನು ಮಾಡ್ಕೊಡೋಕ್ಕಾಗಲ್ಲ. ಒಂದು ದಿನದಲ್ಲಿ ಒಬ್ಬರಿಗೆ ಅಷ್ಟೇ ನಾನು ಮಾಡ್ಕೊಡೋಕ್ಕಾಗೋದು. ಗಳು ಆರ್ಡ್ರುಗಳೂ ತುಂಬ ಇರುತ್ತೆ. ಮದುವೆ ಹುಡುಗಿ ಬ್ಲೌಸ್ಗಳಾಗಿರ್ಬೋದು, ನೆಕ್ಸ್ಟು ಅದಾದಮೇಲೆ ನಾರ್ಮಲ್ ಬ್ಲೌಸ್ಗಳಾಗಿರ್ಬೋದು, ಡ್ರೆಸ್ಸಸ್ಗಳಾಗಿರ್ಬೋದು, ಇವೆಲ್ಲನೂ ಸ್ಟಿಚ್ ಮಾಡೋ ಕಾರಣ ಆವಾಗಲೇ ತುಂಬ ಕೆಲಸ ಇರುತ್ತೆ. ಬಟ್ಟು ಇದು ಕೂಡ ಮದುವೆ ಸೀಸನ್ಗಳಲ್ಲೇ ಮೇಕಪ್ಗಳು ಆರ್ಡ್ರುಗಳು ಬರೋದ್ರಿಂದ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಗ್ದಲೇ ಇರೋದ್ರಿಂದ ನಾನು ಒಂದಿಬ್ಬರು ಮೇಕಪ್ ಆರ್ಟಿಸ್ಟ್ಗಳು ನನಗೆ ಗೊತ್ತಿರೋ ಕಾರಣ ಅವರಿಗೆ ಹೋದ ವೀಕಲ್ಲೂ ಮೇಕಪ್ಗಳ ಆರ್ಡ್ರುಗಳು ಬಂದಿತ್ತು, ಅದನ್ನು ಆರ್ಡ್ರುಗಳ್ನು ಕೂಡ ತೊಗೊಂಡಿದ್ದೆ. ಬಟ್ ಅವ್ರಿಗೆ ಹೇಳಿ ನಾನು ಆರ್ಡ್ರುಗಳನ್ನ ಕಂಪ್ಲೀಟ್ನ ಮಾಡಿಸಿ ಕೊಟ್ಟೆ. ಅದಾದ ನಂತರ ನನ್ನ ಶಾಪ್ನಲ್ಲಂತೂ ನಾನು ಫಸ್ಟ್ ಆಫ್ ಆಲ್ ಮೊದಲೇ ಹೇಳಿರೋ ರೀತಿ ಮೇಕಪ್ಗಳಂತೂ ಬರ್ತಲೇ ಇದೆ. ನಾನು ಕಲ್ತು ಸರ್ಟಿಫಿಕೇಟ್ ತೊಗೊಂಡು ನೆಕ್ಸ್ಟ್ ಡೇನೇ ನನಗೆ ಮೇಕಪ್ ಆರ್ಡ್ರು ಸಿಕ್ತು. ಅದಂತೂ ನನಗೆ ತುಂಬ ಖುಷಿ ಕೊಡುತ್ತೆ. ಬಟ್ ನಾನು ಪ್ರೊಫೆಷನಲಾಗಿ ಮೊದಲು ಟೈಲರ್ ಮಾಡ್ತಿದ್ದ ಕಾರಣ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಪ್ರತಿಯೊಂದು ಮೇಕಪ್ಗಳನ್ನು ಅಟೆಂಡ್ ಮಾಡೋಕ್ಕಾಗ್ದಲೇ ಇರೋ ರೀತಿ ಆಗಿರೋದ್ರಿಂದ ನನಗೆ ಗೊತ್ತಿರುವಂಥ ಮೇಕಪ್ ಆರ್ಟಿಸ್ಟ್ಗಳಿಗೆ ಹೇಳಿ ನಾನು ಆರ್ಡ್ರುಗಳನ್ನ ಕಂಪ್ಲೀಟ್ ಮಾಡಿಸ್ಕೊಟ್ಟಿದ್ದೆ ಅಂತಲೇ ಹೇಳ್ಬೋದು. ಅವರು ಕೂಡ ತುಂಬಾ ಖುಷಿಪಟ್ಟರು. ಬಟ್ ರಿಕ್ವೈರ್ಮೆಂಟು ಎಲ್ಲಿರುತ್ತೆ ಅಂದರೆ, ಇವಾಗ ನನ್ನ ಶಾಪ್ನಲ್ಲಿ ರೆಗ್ಯುಲರಾಗಿ ಬರ್ತಾರಲ್ಲ ಕಸ್ಟಮರ್ಸು, ಅವ್ರು ಮಾತ್ರ ನಮಗೆ ಇಲ್ಲ ನೀವೇ ಬಂದು ಮಾಡಿಕೊಡಿ ಪರವಾಗಿಲ್ಲ ಅಂತ ಅನ್ನೋರಿಗೆ ಮಾತ್ರ ನಾನು ಹೋಗಿ ಮಾಡ್ಕೊಂಡು ಕೊಡ್ತಿದ್ದೀನಿ ಅಷ್ಟೇ. ಅದಾದಮೇಲೆ ನನಗೆ ಯಾವಾಗ್ಲೂ ಶಾಪ್ನ ಕ್ಲೋಸ್ ಮಾಡೋಕ್ಕೆ ಇಷ್ಟ ಆಗೋಲ್ಲ. ಬಟ್ ನಮಗೂ ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ನಮ್ಮ ಪರ್ಸ್ನಲ್ ರೀಸನ್ಗಳಿಗೇನೆ ಸ್ವಲ್ಪ ಅಂಗಡಿಗಳನ್ನ ಕ್ಲೋಸ್ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನಾನು ಇದು ಮೇಕಪ್ಗಳ ಆರ್ಡ್ರುಗಳಿದೆ ಅಂದ್ಬಿಟ್ಟು ಯಾವಾಗಲೂ ಕ್ಲೋಸ್ ಮಾಡ್ಕೊಂಡು ಹೋದರೆ ಮೊದಲಿದ್ದಂಥ ಕಸ್ಟಮರ್ಗಳಿಗೂ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಶಾಪ್ನ ಕ್ಲೋಸ್ ಮಾಡೋಕ್ಕೆ ಇಷ್ಟನ ಪಡಲ್ಲ. ಅದಾದಮೇಲೆ ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂತಲೂ ಕಾಲ್ ಮಾಡಿ ಹೇಳಿದ್ರು. ಅದು ಫೋಟೋಸ್ಗಳು ಸದ್ಯದಲ್ಲೇ ಬರುತ್ತೆ, ಅದನ್ನು ಕೂಡ ನಾನು ರಿವೀಲ್ನ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ವೀಕು ಕೂಡ ಒಂದು ಮೂರು ಆರ್ಡ್ರುಗಳು ಬುಕ್ ಆಗಿದೆ. ಅದಕ್ಕೂ ಅದನ್ನು ಕೂಡ ನಾನು ಕಂಪ್ಲೀಟ್ ಮಾಡಾದಮೇಲೆ ನೆಕ್ಸ್ಟು ನಿಮಗೆ ಯಾವ ರೀತಿ ಮೇಕಪ್ ಬಂತು ಮತ್ತು ನಾನೇ ಯಾವ ರೀತಿ ಹೋಗಿ ಮಾಡ್ಕೊಂಡು ಕೊಟ್ಟೆ ಅನ್ನೋದನ್ನು ನಿಮಗೆ ಡೀಟೈಲಾಗಿ ನಾನು ಶೇರ್ನ ಮಾಡ್ತೀನಿ. ನಾನು ಈ ರೀತಿ ಮಾಡೋದ್ರಿಂದ ಪ್ರತಿಯೊಬ್ರಿಗೂ ಎಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ತಿದ್ದೀನಿ. ಪ್ರತಿಯೊಬ್ಬರೂ ಎಲ್ಪ್ ಮಾಡ್ಕೋಬೇಕು ಅಂತ ಅಂದರೆ ಎಷ್ಟು ದುಡ್ಡನ್ನ ದುಡಿದ್ರೂ ನಮಗೆ ಬೇಕು ಅನ್ನೋದು ಇದು ಸ್ವಾರ್ಥ ಪ್ರಪಂಚ ಆಗಿಬಿಟ್ಟಿದೆ. ಇದ್ರ ಮಧ್ಯೆಯೂ ನಾವು ಈ ರೀತಿ ಇದು ಮಾಡೋದ್ರಿಂದ ಒಂದು ನಾಲ್ಕೈದು ಜನಗಳಾದ್ರೂ ನೋಡಿದಾಗ ಅವರಿಗೂ ಎಲ್ಪ್ ಮಾಡಬೇಕು ಅನ್ನೋ ಮನೋಭಾವನೆ ಬರಲಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ಮ ಹತ್ರ ಇರೋದನ್ನೆಲ್ಲ ದಾನ ಮಾಡೋಕ್ಕಾಗಲ್ಲ. ಬಟ್ ಕಲ್ತಿರೋ ವಿದ್ಯೆ ಅಂತ ಬಂದಾಗ ನಮ್ಮ ಕೈಯಲ್ಲಾದಷ್ಟು ಸಹಾಯನ ಬೇರೆಯವ್ರಿಗೆ ಅಲ್ಪ ಸ್ವಲ್ಪನಾದರೂ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಬಟ್ ನಾವು ನಮ್ಮ ವಿದ್ಯೆನ ಯೂಸ್ ಮಾಡ್ಕೊಂಡು ಅವರಿಗೇನಾದರೂ ಎಲ್ಪ್ನ ಮಾಡಿಕೊಟ್ರೆ ಒಂದಲ್ಲ ಒಂದು ದಿನ ನಮ್ಮನ್ನ ನೆನಪಿಟ್ಕೋತಾರೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬಟ್ ನನ್ನ ಶಾಪ್ನಲ್ಲಿ ಇವಾಗ ಬರುವಂಥ ಕಸ್ಟಮರ್ಗಳಾಗಿರ್ಬೋದು, ಪ್ರತಿಯೊಬ್ಬರೂ ಒಂದು ಐದು ನಿಮಿಷ ನನ್ನ ಕಸ್ಟಮರ್ಗಳು ಕೂತ್ಕೊಂಡು ಮಾತಾಡಿದಾಗ ಪ್ರತಿಯೊಬ್ಬರೂ ಅವರವರ ಮನಸ್ಸುಗಳನ್ನ ಬಿಚ್ಚಿ ಮಾತಾಡಿದಾಗ್ಲೇ ಪ್ರತಿಯೊಬ್ಬರು ಮೆಂಟಾಲಿಟಿ ಆಗಿರ್ಬೋದು, ಅವರ ಮನಸ್ಥಿತಿ ಆಗಿರ್ಬೋದು ಅರ್ಥ ಆಗೋದು. ಬಟ್ ಆ ರೀತಿ ಅಂತೂ ನನಗಂತೂ ತುಂಬ ಜನಗಳು ಟಚಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ಏನೇ ಕೆಲಸ ಮಾಡಬೇಕು ಅಂತಂದ್ರೂ ಈ ರೀತಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಈ ರೀತಿ ನಾನು ತಿಳ್ಕೊಂಡು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾವು ದುಡ್ದಿದ್ದ ದುಡ್ಡನ್ನೆಲ್ಲ ಸೇವ್ ಮಾಡಿ ಇಟ್ಕೋಬೇಕು ಅನ್ನೋದು ಅದು ಎಷ್ಟರ ಮಟ್ಟಿಗೆ ಸರಿನೋ, ಅದೇ ರೀತಿ ನಾವು ದುಡ್ದಿದ್ದ ದುಡ್ಡಲ್ಲಿ ನೈಂಟಿ ಪರ್ಸೆಂಟ್ನ ಸೇವ್ ಮಾಡಿಕೊಂಡು ಒಂದು ಟೆನ್ ಪರ್ಸೆಂಟ್ನ ಈ ರೀತಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ಜನಗಳಿಗೂ ತುಂಬ ಯೂಸ್ ಆಗಿರುತ್ತೆ ಮತ್ತು ಅವರು ನಮ್ಮನ್ನ ಎಲ್ಲೇ ಹೋದ್ರೂ ಗುರುತಿಸ್ತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಯಾವ ರೀತಿ ಮಾಡ್ಕೊಂಡು ಹೋಗ್ತೀನಿ, ಈ ಕೆಲಸಗಳನ್ನೆಲ್ಲ ಯಾವ ರೀತಿ ನಿಭಾಯಿಸ್ತೀನಿ ಅನ್ನೋದನ್ನ ಬರುವ ವಿಡಿಯೋಗಳಲ್ಲಿ ನಾನು ಶೇರ್ನ ಮಾಡ್ತಾ ಹೋಗ್ತೀನಿ. ವಿಡಿಯೋ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ, ಎಲ್ಲರಿಗೂ ಯೂಸ್ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ನ ಮಾಡಿ, ಹಾಗೆ ಕಮೆಂಟ್ನ ಕೂಡ ಮಾಡಿ ನಿಮಗೇನು ಅನ್ನಿಸ್ತು ಅನ್ನೋದನ್ನ. ಇನ್ನೊಂದು ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ. ನನ್ನ ವಿಡಿಯೋನ ಯಾರು ಎಂಡ್ವರೆಗೂ ನೋಡಿದ್ದೀರಾ ಅವ್ರಿಗೆ ಈ ವಿಡಿಯೋ ಮುಖಾಂತರ ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.